ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಬಸವರಾಜ್ ಸೋಲಪ್ಪ ಶಿರವಂತಿ ರೀ.
ಹಾಂ, ಸರಿ ಅಂತ. ಯಾವ್ರು ರೀ?
ಬೈಲಹೊಂಗಲ ರೀ.
ನಿಮ್ಮ ತಾಲೂಕು ರೀ?
ಬೈಲಹೊಂಗಲ ರೀ.
ಬೈಲಹೊಂಗಲ. ಜಿಲ್ಲಾ ರೀ?
ಬೆಳಗಾವ್ ರೀ.
ಬೆಳಗಾವಿ ರೀ. ಇದಕ್ಕೆ ಯಾವ್ದಾದ್ರು ಉಪಯೋಗಿಸೋದ್ರಿ ಈಗ ರೀ?
ಆರ್ಗ್ಯಾನಿಕ್ ಗೊಬ್ಬರ ರೀ, ಆರ್ಗ್ಯಾನಿಕ್ ಎಣ್ಣೆ, ಆರ್ಗ್ಯಾನಿಕ್ ಪುಡಿ ಎಲ್ಲ.
ಹಾಂ ರೀ. ಹಾಂ ರೀ. Khuba Soil ರೀ?
ಹಾಂ ರೀ.
Khuba Soil ರೀ. ಎಷ್ಟು ಎಷ್ಟು ಎಕರೆ ಐತ್ರಿ ನಿಮ್ದು?
ನಮ್ದು ಮೂರು ಎಕರೆ ರೀ.
ಮೂರು ಎಕರೆ ರೀ.
ಹಾಂ,
ಹಾಂ, ಎಷ್ಟು ಚೀಲ ಹಾಕಿರ ಅದಕ್ಕೆ ರೀ?
ಇದಕ್ಕೆ ಮೂರು ಪ್ಯಾಕೆಟ್ ಗೊಬ್ಬರ ಹಾಕ್ಯಾವ ರೀ.
ಹಾಂ ರೀ.
ಮೂರು ಪ್ಯಾಕೆಟ ಇಪ್ಪತ್ತೈದು ಕಿಲೋದ್ದು ಬೀಜ ಹಾಕ್ಯಾವ,
ಹಾಂ ರೀ.
ಎಣ್ಣೆ ಹೊಡೆದವ್ರಿ.
ಹ್ಞೂ, ಹೆಂಗೆ ಅನಿಸ್ತದೆ ರೀ?
ರಿಸಲ್ಟ್ ಚಲೋ ಐತ್ರಿ, ಆರ್ಗ್ಯಾನಿಕ್ ಚಲೋ ಐತ್ರಿ.
ಹಾಂ ರೀ. ಈಗ ಎಷ್ಟು ವರ್ಷ ಆತು ಮಾಡಾಕತ್ತೀರಿ ನೀವು?
ನಾವು ಹೊಲ ಮಾಡಕತ್ತ ಈಗ ಒಂದು ಸ್ವಂತ ಮಾಡಕತ್ತ ಒಂದು ಹತ್ತು ವರ್ಷ ಆಯ್ತು.
ಹಾಂ.
ಆದರೂ ಈ ವರ್ಷ ಆರ್ಗ್ಯಾನಿಕ್ ಹಾಕ್ಯಾವ್ರಿ.
ಅಲ್ಲ, ಆರ್ಗ್ಯಾನಿಕ್ ಅಂದ್ರೆ ಈಗ Khuba Soil ರೀ.
ಹಾಂ ರೀ,
ಈಗ ಎಷ್ಟು ವರ್ಷ ಆದಾಗ ಹಾಕೈತಿ ನೀವು?
ಇದೇ ವರ್ಷ ಹಾಕ್ಯಾವ್ರಿ ಹೊಸದಾಗೆ.
ಇದು ವರ್ಷ ಇದು ವರ್ಷ ಅಲ್ಲಿ ನಿಮ್ಗೆ ಹೆಂಗೆ ಅನಿಸ್ತದೆ ರೀ?
ರಿಸಲ್ಟ್ ಚಲೋ ಐತ್ರಿ, ಚಲೋ ಐತ್ರಿ. ಮಣ್ಣಿನ ಫಲವತ್ತತೆ ಚಲೋ ಐತಿ, ಪೀಕು ಚಲೋ ಐತ್ರಿ.
ಚಲೋ ಐತ್ರಿ. ಹಾಂ ರೀ. ಹಾಂ ರೀ. ಒಟ್ಟು ನಿಮ್ಗೆ ಚಲೋ ಅನ್ಸತ್ತದ Khuba Soil ರೀ.
ಚಲೋ ಅನಸ್ತದೆ, ಚಲೋ ಅನ್ಸ್ತದೆ.
ಒಂದು ಪ್ಯಾಕೆಟ್ ಬೃಹತ್ ಪೌಡರ್ ರೀ, ಮೂರು ಚೀಲ Khuba Soil ರೀ.
ಹಾಂ, ಗೊಬ್ಬರ ಹೂವ
ಹಾಂ, ಕಾಯಿ ಹೆಂಗೆ ಅನ್ಸತ್ತದ ನೋಡೋಣ ರೀ.
ಕಾಯಿ ಚಲೋ ಐತಲ್ರಿ, ನೋಡ್ರಿ
ಹಾಂ, ಕಾಯಿ ಚಲೋ ಅನ್ಸತ್ತದ ರೀ.
ಕಾಯಿ ಚಲೋ ಐತಿ,
ಹಾಂ ರೀ.
ಚಲೋ ಐತ್ರಿ ಕಾಯಿ ಚಲೋ ಐತಿ.
ಈಗ ಉಳಿದ ರೈತರಿಗೆ ಏನಂತ ಹೇಳ್ತಾರೆ?
ಎಲ್ಲರೂ ಆರ್ಗ್ಯಾನಿಕ್ ಮಾಡ್ರಿ ಅಂತ ಹೇಳ್ತಾವ್ರಿ.
ಹಾಂ ರೀ. ಅಲ್ಲಿ ನಿಮಗೆ Khuba Soil ಹೆಂಗೆ ಅನ್ಸತ್ತದ ಅದನ್ನಷ್ಟೇ ರೀ.
ಯಾಕಂದ್ರೆ ಈಗ ರಿಸಲ್ಟ್ ಚಲೋ ಐತ್ರಿ.
ಹಾಂ ರೀ. ಅಲ್ಲ ಭೂಮಿ.
ಯಾಕೆ ನಾವು ಯೂರಿಯಾ ರಾಸಾಯನಿಕ ಗೊಬ್ಬರ ಬಳಸೋ ಬದ್ಲಿ ಇದನ್ನ ಆರ್ಗ್ಯಾನಿಕ್ ಕುಬಸ ಗೊಬ್ಬರ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆನೂ ಹೆಚ್ಚಾಕತಿ, ಪಿಕ್ಕು ಚಲೋ ಹೋಯ್ತೈತಿ, ನಮ್ಗೆ ಆದಾಯನೂ ಚಲೋ ಆಕೈತಿ, ಭೂಮಿ ಫಲವತ್ತತೆ ಅಗದಿ ಹೆಚ್ಚಾಕೈತಿ.
ಹಾಂ ರೀ. ಹಾಂ ರೀ. ಹಾಂ. ಹಾಂ, ಭೂಮಿ ಫಲವತ್ತ ಹೆಂಗೆ ಅನ್ಸತ್ತದ? ಹೆಂಗೆ ಅನ್ಸತ್ತದ ಭೂ?
ಮಣ್ಣ ಬಿರ್ಸಾಗಂಗಿಲ್ಲ, ಭೂಮಿ ಅಗದಿ ಮೆತ್ತಗ ಉಳಿತೈತಿ, ಕಳೆ ಖರ್ಚು ಕಡಿಮೆ ಬರ್ತದ, ಚಲೋ ಐತ್ರಿ ರೈತ.
ಹಾಂ ರೀ. ಹಾಂ ಹಾಂ ರೀ. ಹಾಂ ಹಾಂ ರೀ. ಈಗ ಉಳಿದ ರೈತರಿಗೆ ಏನಂತ ಹೇಳ್ತಾರೆ?
ಎಲ್ಲರೂ ಆರ್ಗ್ಯಾನಿಕ್ ಬಳಸ ಅಂತ ಹೇಳ್ತಾನೆ ರೀ.
ಹಾಂ ಹಾಂ ರೀ.
ಆರ್ಗ್ಯಾನಿಕ್ ಗೊಬ್ಬರ, ಆರ್ಗ್ಯಾನಿಕ್ ಎಣ್ಣೆ, ಕುಬಾಸ ಗೊಬ್ಬರ ಚಲೋ ಐತ್ರಿ ರಿಸಲ್ಟ್ ಇರ್ತಾರೆ.
ಅದೇ Khuba Soil ರೀ. ಹಾಂ ರೀ. ಚಲೋ ಐತ್ರಿ.
ಮಣ್ಣಿನ ಫಲವತ್ತತೆ ಹೆಚ್ಚಾಕೈತಿ, ಎಲ್ಲರಿಗೂ ಅದನ್ನ ಬಳಸ ಅಂತ ಹೇಳ್ತಾರೆ.
ಹಾಂ ಹಾಂ. ಒಟ್ಟು ನಿಂಗೆ ಚಲೋ ಅನ್ಸತ್ತದಲ್ಲ ರೀ?
ಚಲೋ ಅನ್ಸತ್ತ.
ಮತ್ತು ಇದ್ದಿದ್ದು ಹೇಳ್ರಿ ಅದಕ್ಕೆ.
ಏ ಇಲ್ಲ ಗೌಡ್ರ, ನಾ ಇದ್ದಿದ್ದು ಆತನಲ್ರಿ.
ಹಾಂ.
ಮತ್ತು ಇದನ್ನ ನಾವು D A P urea ಹತ್ತೊಂಬತ್ತು ಹತ್ತೊಂಬತ್ತು ಇವನ್ನ ಹಾಕೊಂತ ಬಂದು ಅದರಿಂದ ನಮ್ಗೆ ಕಳೆ ಖರ್ಚು ಹೆಚ್ಚಾಗ್ಯಾವು, ರಿಸಲ್ಟ್ ಇಲ್ಲ.
ಹ್ಞೂ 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 ಹ್ಞೂ. ಈಗಿದ್ರಿ? ಹ್ಞೂ.
ಇದು ಚಲೋ ಐತಿಲ್ಲ ರಿಸಲ್ಟ್.
ಈಗ ಅದಕ್ಕೆ ಖರ್ಚಿಗೆ ಈ ಖರ್ಚಿಗೆ ಹೆಂಗೆ ಅನ್ಸತ್ತದ ರೀ?
ಅದಕ್ಕೆ ಅದಕ್ಕೆ ಅಂದ್ರು ಒಂದು ಮೂವತ್ತು ಪರ್ಸೆಂಟ್ರ ಖರ್ಚು ಕಡಿಮೆ, ಇದಕ್ಕೆ ಕಡಿಮೆ ಐತಿ, ಹೆಚ್ಚಿರಲಿಲ್ಲ, ಕಡಿಮೆ ಐತಿ.
ಕಡಿಮೆ ಐತ್ರಿ. ಈ ಆರ್ಗ್ಯಾನಿಕ್ ಮಾಡೋಣ ಮೂವತ್ತು ಪರ್ಸೆಂಟ್ ಕಡಿಮೆ ಇದೆ Khuba Soil ಮಾಡೋಣ ರೀ.
ಹಾಂ,
ಈ ಸರ್ಕಾರಿ ಗೊಬ್ಬರ ಮಾಡೋಕ್ಕಿಂತ ಸ್ವಲ್ಪ ಹೆಚ್ಚಾಗೈತೆ ರೀ.
ಹೆಚ್ಚು ಅದಕ್ಕೆ ಹೆಚ್ಚಾಕೈತ್ರಿ, ಅದಕ್ಕೆ ಕಳೆ ಖರ್ಚು ಹೆಚ್ಚು ಬರ್ತದ.
ಹಾಂ ರೀ.
ಆಮೇಲೆ ಮಣ್ಣು ಮಾತ್ರ ಭಾಳ ಬಿಗಿ ಬಿಡ್ತೈತಿ.
ಹಾಂ ರೀ.
ಎಡಿ ಕುಂಟಿ ಪಡಿ ಕುಂಟಿ ನಾವು ಏನೋ ಮಾಡ್ಬೇಕೈತಿರ ಈಗ ಮಣ್ಣು ಅಗದಿ ಕೈಯಾಗ ಏನೋ ಕೇಳ್ಬೇಕೈತಿರ ಸರಳ ಬರ್ತದೆ ಕೈಯಾಗ.
ಹಾಂ ಹಾಂ
ಕಸ ಕೇಳ್ಬೇಕಾರೆ ಹುಳಿ ಗಿಡ ಕೇಳ್ತೀವಿ ಒಂದು ಮಣ್ಣು ಅಗದಿ ಮೆತ್ತಗ ಉಳಿತೈತಿ, ಭೂಮಿ ಬಿರ್ಸಾಗಂಗಿಲ್ಲ.
ಹಾಂ. ಉಳಿದ ರೈತರಿಗೆ ಏನಂತ ಹೇಳ್ತಾರೆ?
ಏನಿಲ್ರಿ, ಎಲ್ಲರೂ ಆರ್ಗ್ಯಾನಿಕ ಬಳಸ್ರಿ, ಮಣ್ಣಿನ ಫಲವತ್ತತೆ ಹೆಚ್ಚಾಕೈತಿ. ಯಾಕಂದ್ರೆ ಒಬ್ಬೊಬ್ರ ಮನ್ಯಾಗ ದನ ಇರ್ತಾವು, ಇರುದಿಲ್ಲ, ಸಗಣಿ ಗೊಬ್ಬರ ಹಾಕಕ್ ಆಗೋದಿಲ್ಲ.
ಹ್ಞೂ ಹ್ಞೂ ರೀ.
ಅದಕ್ಕೆ ಕುಬಾಸ ಗೊಬ್ಬರ ಬಳಸ್ರಿ, ನಿಮ್ಮ ಪೀಕನು ಚಲೋ ಇರ್ತೈತಿ, ಆರೋಗ್ಯ ಚಲೋ ಉಳಿತೈತಿ.
ಹ್ಞೂ
ಅದಂತ ಅದ್ರಾಗ ಇನ್ನು ಬೇಕು ತಿಂದ್ರೆ ನಾವು
ಹ್ಞೂ. ಈಗ ನೆಕ್ಸ್ಟ್ ಕಡ್ಲಿಗೆ ಇದಕ್ಕೆ ಇದು ಹಾಕ್ತಾರೇನು ರೀ?
ಆ ಕಡ್ಲಿ ರೀ, ಕಡ್ಲಿ ಜೋಳ ಎಲ್ಲ ಆರ್ಗ್ಯಾನಿಕ್ ರೀ, ಕುಬಾಸ ಗೊಬ್ಬರನ ಹಾಕ್ತಾರೆ ಹೊಳ್ಳಿ.
ಕಡ್ಲಿ ಜೋಳ ಇದನ್ನ ಮಾಡ್ತಾರೆ. ಹಾಂ, ಆಯ್ತು ಆಯ್ತು, thanks sir, ನಮಸ್ಕಾರ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ. ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba Soil conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ, ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದೇ ಬೆಲೆ, ಮಣ್ಣು, ನೀರು, ಹವಾಮಾನಕ್ಕೂ ಸೂಕ್ತ. ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ, ಬೆಳೆಯಲಿ.